ಸೈಪನ್ಸ್ ಪ್ರಕಾರ ಕ್ಯಾಲಿ ಹಾಡ್ಬೇಕಂದಾರ.
ಹಾ ಹಾ.
ಓ ಗುರುಗಳ, ಹಾ ಮಾಮನೇ ಇರ್ಲಿ, ನಾ ದಾಟಿ ವಿತ್ ಜಾನಪದ ಎರಡೂ ಸೇರಿ ಹಾಡ್ತೀನಿ.
ಓ ಗುರುಗಳ ಮಾಮ. ಹ್ಮ್. ಹಾ.
ಬರೇ ಒಂದೇ ನುಡಿ ಜಾನಪದ ಹಾಡೋದಲ್ಲ.
ಹಾ.
ಆ ಜಾನಪದ ಹೆಂಗ್ ಹಾಡ್ಬೇಕು, ಬರೇ ದಾಟಿ ಅದ್ರಾಗ ಜಾನಪದ ಎರಡು.
ದಾಟಿ.
ಏ ಬ್ಯಾಸರ ಇಲ್ರಿ, ಬ್ಯಾಸರ ಹಾಡ್ಲಕತ್ತೀನಿ ಅಣ್ಣ.
ಹಾ, ಹತ್ತಲ್ಲ. ಒಟ್ಟು ಇವ್ರ ಹೆಂಗ ಮಾಮ ಮಾಮ ಅವ್ ಯಾರು ಬಂದಾರ? ಮಾಮ ಬಂದಾರ ಏನ್ ಬಂಗಾರದಂತ ಕಣ್ಣೀರ್ ಹಾಡ್ತೆ ಹಾಡ್ತೇನೆ ಹಾಡ್ತೆ ಹಾಡ್ತೆ. ನಿಮಗೂ ನಿಮ್ಮ ಮನಸ್ಸಿಗೆ ಸಮಾಧಾನ ಆದ್ರೆ ನಮ್ಮ ಮನಸ್ಸಿಗೆ ಸಮಾಧಾನ ಆದಂಗ ಸಾಕು.
ಅದಕ್ಕ
ಹೌದು. ಹೇಕ ನಮ್ಮ ಡುಮ್ ಬಂದ ಅಟ್ಟೆ ಸಾಕು. ನನ್ನ ಡುಮ್ಮ ಬಾರೋ ಡುಮ್ಮ. ಸ್ಟಿಂಗ್ ಕೊಡ್ತಿದ್ದಾವ ಉದ್ರಿ ಸ್ಟಿಂಗ್ ನನಗ. ರೊಕ್ಕ ತೊಗೊಳಲ್ಲ, ರೂಪಾಯಿ ತೊಗೊಳಲ್ಲ, ನನ್ನ ಅಭಿಮಾನ್ ರೀ ಅದು. ಆ ರಾಪದ ನೋಡ್ರಿ, ಅವ ರೊಕ್ಕ ತೊಗೊಳವ.
ಮುಂದೆ ಅದ ನೋಡ್ ಮುಂದೆ.
ಹೇಳ್ಯಾರಿ ಅವ.
ಹಿರಿಯಾರು ಹೇಳಕತ್ತಾರ, ಅದು ಒಂದ್ ಯಾವ್ದ ನನ್ನ ಹಾಡು ಕೇಳ್ಯಾರತ್ರಿ ಅವ್ರು.
ಹೌದು, ಯಾವುದು?
ಹಿಂಗ್ಯಾಕ ಮಾಡಿದಿ ಮಾರಿ ಉಟುಗೋರ ಮುತ್ತಿನ ಸೀರೆ ಅಂತೇಳಿ.
ಏ ಸೀರಿ ಉಡ್ಸೋದ್ ಬ್ಯಾಡ, ಮಾಮ ಅದಾನ ಮಾಮ. ಮಾಮ ಹೇ ಮಾಮು ಕೈಸಾ ಕೈಸಾ ಹೇ.
ಅದಕ್ಕ ಯಾಕಪ್ಪ ಅಂತಂದ್ರ
ಹಾ
ಬ್ಯಾಡ ಮದವೆ ಗಂಟ ಕೆರ ಹೊರಗೆ ಬಳ ಬೆರಕ್ಯಾದ ಸಂಸಾರ ಸುಡಗೆ. ನಾ ಬ್ಯಾಡ ಮದವೆ ಗಂಟ ಕೆರ ಹೊರಗೆ ಬಳ ಬೆರಕ್ಯಾದ ಸಂಸಾರ ಸುಡಗೆ.
ಹಟ್ಟಿ ಅಂಗಡಿ ಪಾರು ಇಟ್ಟಿ ಏನದಾರೋ ಎಟ್ಟ ಸ್ವಲ್ಪ ಕೊಡೆ ಚೋರೋ. ಹಟ್ಟಿ ಅಂಗಡಿ ಪಾರು ಇಟ್ಟಿ ಏನದಾರೋ ಎಟ್ಟ ಸ್ವಲ್ಪ ಕೊಡವೆ ಚೋರೋ.
ಪಟ್ಟಿ ಅಂಗಡಿ ಪಾರೋ ಲೇನದಾರೋ ಎಟ್ಟಾರ ಕೊಡವ ಚೋರೋ. ಪಟ್ಟಿ ಅಂಗಡಿ ಪಾರೋ ಎಟ್ಟಿರೇನದಾರೋ ಎಟ್ಟಾರ ಕೊಡವ ಚೋರೋ.
ತಪ್ಪ ತಿಂದು ತಿರುಗಿ ನಮ್ಮವರು ಸುತ್ಯಾಳ ನನಗ ಸುರಿಗೆ. ದುಡುದು ದುಡುದು ಸಣ್ಣಾಗಿ ನೀ ಸ್ವರಿಗೆ ದುಡಿದು ಸಾಲಲು ದೋರಿಕಿ ಚೈನಿಗೆ. ಬ್ಯೂಟಿ ಪಾರ್ಲರ್ಕ ಮಾವ ನಿನ್ನ ಮಕ್ಕಳ ಗತಿ ನೋಡಿ ಹೆಂಗದ.
ಗೌಡ್ರ, ನೀವೇನ ತಾಡಿದ್ರಿ?
ಹೆಂಗ?
ಪಟ್ಟೆ ಅಂಗಡಿ ಪಾರು ಇಟ್ಟಾಳೇನ ದಾರು.
ಹಾ ಹಾ.
ದಾರು ಕುಡಿಬೇಕು, ದಾರು ಕುಡ್ದವ್ರೆಲ್ಲ ದೇವ್ರ ಮಕ್ಕಳು.
ದಾರು ಕುಡ್ದವ್ರು
ದೇವರು ಕುಡ್ದವ್ರೆಲ್ಲ ದೇವ್ರ ಮಕ್ಕಳು.
ಮತ್ ತಾಳ ಬಿಡಿ ಹುಡುಗರು ಏನೋ ಕುಡಿಯಲ್ಲ ಬಸ್ಸು ಅವರು.
ಇವ್ರಿಬ್ರು ಹುಚ್ಚು ಸುಳಿ ಮಕ್ಕಳು. ಗೌಡ್ರ, ದಾರು ಕುಡಿಯೋರಿಗೆ ಮೂರು ಲಾಭ ಅದಾವ, ದಾರು ಕುಡಿಬೇಕು.
ದಾರು ಕುಡಿಯೋರಿಗೆ ಮೂರ್ ಲಾಭ.
ಹೊಲ ಮಣಿ ಬೆಳ್ಳಿ ಬಂಗಾರ ಎಲ್ಲ ಉಳಿತದ, ದಾರು ಕುಡಿಬೇಕ್ರಿ ಗೌಡ್ರ ಒಟ್ಟ.
ಹೌದ್ ಹೌದು.
ದಾರು ಕುಡಿಯೋರಿಗೆ ಮೂರು ಲಾಭ ಅದಾವು.
ಏನ್ ಲಾಭ ಅದಾವ ಬಸವಣ್ಣ?
ದಾರು ಕುಡಿಯೋರು ಮೂರು ಲಾಭ ಎಂತಾವ್ ಅದಾವ ಅಂದ್ರ, ದಾರು ಕುಡಿಯೋರ್ ಮನಿ ಒಟ್ಟ ಕಳುವಾಗಲ್ಲ, ಇದು ಒಂದೇ ಲಾಭ.
ಎಂತಾವ್ ಎಂತಾವ್? ಶಬಾಷ್, ದಿನ ಹೆಚ್ಚು ಕೊಡ್ರಿ, ಮನಿನ ಕಳತನಾಗಲ್ಲ. ಎರಡನೇದು,
ದಾರು ಕುಡಿಯೋರ್ ಒಟ್ಟ ನಾಯಿನೇ ಕಡಿಯಂಗಿಲ್ಲ.
ದಾರು ಕುಡಿಯೋರಿಗೆ ಹೊಟ್ಟೆ ನಾಯಿ ಕಡಿಯಲ್ಲ.
ಹಾ.
ಮೂರನೇದು ಯಾವುದು?
ದಾರು ಕುಡಿಯೋರ್ಗೆ ಒಟ್ಟ ಜಡ್ಡೆ ಇಲ್ಲ.
ಶಬಾಷ್, ದಾರು ಕುಡಿಯೋರಿಗೆ ಹೊಟ್ಟೆ ಜಡ್ಡಿಲ್ಲ.
ಆಹಾ.
ಹಂಗಾದ್ರ ದಾರು ಕುಡಿಯೋರ್ ಮನಿ ಕಳುವಾಗಲ್ಲ, ದಾರು ಕುಡಿಯೋವನಿಗೆ ನಾಯಿ ಕಡಿಯಲ್ಲ, ದಾರು ಕುಡಿಯೋರಿಗೆ ಜಡ್ಡಿಲ್ಲ.
ಹಾ. ಹೌದ್ ಹೌದು.
ತಮ್ಮ, ದಾರು ಕುಡಿಯೋರ್ ಮನಿ ಯಾಕೆ ಕಳತನ ಆಗಲ್ಲ?
ಹೆಂಡ್ರು ಕೊಳ್ಳಲ ತಾಳಿ ಬೆಳ್ಳಿ ಬಂಗಾರ ಹೊಲ ಮನಿಯು ಎಲ್ಲ ಒಯ್ದು ಎಲ್ಲ ದಾರು ದಂಡಗೆ ಇಟ್ಟಿರ್ತಾನೆ. ಈ ಮಗನ ಮನೆ ತುಡುಗ್ ಮಾಡ್ಬೇಕಾದ್ರೆ ಏನ್ ಸಿಗ್ತೈತಿ?
ಅಂದ್ರ ಅಲ್ಲಿ ಏನೂ ಇರಲ್ಲ.
ಆಹಾ.
ಇದು ಒಂದು ಟೀಕೆ ಆಯ್ತು ಮಾತ.
ಹಾ ಹಾ.
ಇನ್ನು ದಾರು ಕುಡ್ದವನಿಗೆ ನಾಯಿ ಯಾಕೆ ಕಡಿಯಲ್ಲ?
ದಾರು ಕುಡಿಯೋನಿಗೆ ನಾಯಿ ಯಾಕೆ ಕಡಿಯಲ್ಲ ಅಂದ್ರ, ನೈಟಿ ಮೇಲೆ ನೈಟಿ ಜಡ್ತಾ ಜಡದ ಗಟ್ರ ದಂಡಿಗೆ ಬಿದ್ದ ನಾಯಿ ಕಿತ್ತ ನಾಯಿ ಆಗಿ ಬಿದ್ದಿರ್ತದೆ. ಇದಕ್ಕೆಲ್ಲ ನಾಯಿ ಕಡಿಬೇಕ್ರಿ ಗೌಡ್ರ.
ಶಬಾಷ್.
ಹೌದು.
ಇವು ಎರಡು ಲಾಭ.
ಹಾ ಹಾ.
ಇದಕ್ಕಿಂತ ಒಂದು ಹೆಚ್ಚಿಂದಾದ್ರಿ ಹೊಟ್ಟೆ ದಾರು ಕುಡಿಯೋರು ದವಾಖಾನಿಗೆ ಹೋಗಬ್ಯಾಡ್ರಿ, ಯಾ ಗುಳಿಗಿ ತಗೋಬ್ಯಾಡ್ರಿ, ರೊಕ್ಕ ಉಳಿತದ ದಾರು ಕುಡಿದ್ರ.
ಹೌದು, ಕುಡಿಬೇಕು.
ದಾರು ಕುಡಿದ್ರೆ ಜಡ್ ಬರಲ್ಲ ಬಸ್ಸು.
ಆಹಾ, ದವಾಖಾನೆ ಕ್ಯಾಬಿ ಕುಚ್ಚು ಬಿಬಿ ನೊಕೋ.
ಇರ್ಲಿ, ನನ್ನ ತಿಳಿದ ಅದಕ್ಕೆ ಜಡ್ ಯಾಕೆ ಬರಲ್ಲ?
ಜಡ್ಡ.
ಹಾ ಹಾ.
ಜಡ್ಡೆ ಯಾಕೆ ಬರ್ಲ ಕೇಳು.
ಯಾಕೆ ಬರಲ್ಲ? ಯಾಕ?
ದಾರು ಕುಡುದು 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 ಶರೀರ ಎಲ್ಲ ಫಿಲ್ಟರ್ ಆಗಿರ್ತೈತ್ರಿ, ಫಿಲ್ಟರ್.
ಕಳ್ಳಿಗೆ ತೂತು ಬಿದ್ದಾವ.
ಅವನಿಗೇನು ಜಡ್ ಇಲ್ಲ, ಜಾಪತ್ರ ಇಲ್ಲ, ಏನಿಲ್ಲ. ಹತ್ತು ಹೊಂಡ್ರದಾಗ ಹಲಿಗಿನಿ ಹಚ್ಚದ ಡಂಟ ನಕ್ಕನ ಡನ್ ಹಿಂಗವ್ರಿ.
ಇದರ ಸಂಬಂಧ ದಾರು ಕುಡಿಬೇಕು.
ಹಾ ಹಾ, ಪಟ್ಟಿ ಅಂಗಡಿ ಇಲ್ಲ ಇಲ್ರಿ.
ನಿನ್ನ ಅವನು ಎಲ್ಲಾರೆ ಹೊಡಿಸೀನಿ. ಹೆಂಗ?
ಹೆಂಗ ಹೆಂಗ?
ಬ್ಯೂಟಿ ಪಾರ್ಲರ್ಕ, ಬ್ಯೂಟಿ ಪಾರ್ಲರ್ಕ ಹೋಗ್ತಾಳ ತಿರುಗಿ, ಹುಡುಗಿ ನಡೆಸ್ಯಾಳ ನವಿಲಿನ ನಡಿಗೆ. ಬ್ಯೂಟಿ ಪಾರ್ಲರ್ಕ ಹೋಗ್ತಾಳ ತಿರುಗಿ, ಹುಡುಗಿ ನಡೆಸ್ಯಾಳ ನವಿಲಿನ ನಡಿಗೆ.
ಬ್ಯಾಡ ಅಂದಿನ ಮದುವೆ ಗಂಟ ಕೆರ ಹುಡುಗಿ ಬಾಳ ಬೆರಕ್ಯಾದ ಸಂಸಾರ ತೊಡಗೆ. ಬ್ಯಾಡ ಅಂದಿನ ಮದುವೆ ಗಂಟ ಕೆರ ಹುಡುಗಿ ಬಾಳ ಬೆರಕ್ಯಾದ ಸಂಸಾರ ಸೊಡಗೆ.
ಈಕೆ ಬರ್ತಾಳ ಏಳೂರು ತಿರುಗಿ, ಕೈ ಹಚ್ಕೊಂಡು ಹಣಿ ಹುಬ್ಬಿಗೆ. ಗಂಡ ತುಳಿದು ಬಂದಾರ ಮನಿಗೆ, ಊಟ ಹಾಕಲ್ರಿ ಲಘು ಹೊತ್ತಿಗೆ. ಟಿವಿ ಹಚ್ಚತಾಳ, ಟಿವಿ ಹಚ್ಚತಾಳ, ಟಿವಿ ಹಚ್ಚತಾಳ ಮೂರು ಸಂಜಿಗೆ, ನಾ ಹೋಗಿ ಮಲಿಗಿಲಿ ಮನಿ ಕಟ್ಟಿಗೆ. ಟಿವಿ ಹಚ್ಚತಾಳ ಮೂರು ಸಂಜಿಗೆ, ಗಂಡ ಹೋಗಿ ಮಲಿಗೇನು ಮನಿ ಕಟ್ಟಿಗೆ.
ಬ್ಯಾಡ ಅಂದಿದ ಮದುವೆ ಗಂಟ ಕೆರ ಹುಡುಗಿ ಬಾಳ ಬೆರಕ್ಯಾದ ಸಂಸಾರ ಸೊಡಗೆ. ಬ್ಯಾಡ ಅಂದಿದ ಮದುವೆ ಗಂಟ ಕೆರ ಹುಡುಗಿ ಬಾಳ ಬೆರಕ್ಯಾದ ಸಂಸಾರ ಸೊಡಗೆ.
ಒಂದು ಗಿಟ್ಟಿನ ಲವ್ ಮಾಡೀನಿ, ಈಕಿ ಬೇಕಾದೆಲ್ಲ ನೀಡೀನಿ. ಹೌದ್ ಹೌದಾ? ಬೇಕಾದ ಬೇಕಾದ ಮಾಡಿ ಈಗ ಬಿಟ್ಟು ಹೋದಳು ಮಿಟ್ಕಾಲಾಡಿ. ನಿನಗ ಹೆಂಗ ಹೇಳಲಿ, ನಿನಗ ಹೆಂಗ ಹೇಳಲಿ, ನಿನಗ ಹೆಂಗ ಹೇಳಲಿ ಮನದ ನೋವ, ನೋವಿನ ಗಂಟೆಲ್ಲ ಆಗ್ಯದ ಕೀವ. ನಿನಗ ಹೆಂಗ ಹೇಳಲಿ
ಮನದನ ನೋವ,
ನೋವಿನ ಗಂಟೆಲ್ಲ ಆಗ್ಯದ ಕೀವ.
ಬ್ಯಾಡ ಅಂದಿದ ಮದುವೆ ಗಂಟ ಕೆರ ಹುಡುಗಿ ಬಾಳ ಬೆರಕ್ಯಾದ ಸಂಸಾರ ಸೊಡಗೆ. ಬ್ಯಾಡ ಅಂದಿದ ಮದುವೆ ಗಂಟ ಕೆರ ಹುಡುಗಿ ಬಾಳ ಬೆರಕ್ಯಾದ ಸಂಸಾರ ಸೊಡಗೆ.
ಹಿರಿಯರ ಅಂಜಿಕೆ ಇಲ್ಲ ಹೆಣ್ಣಿಗೆ, ಸರಗ ಹೊರಲಿಲ್ಲ ತಲೆ ತುಂಬ ತೆರಿಗೆ. ರೇಷ್ಮೆ ಸೀರೆ ಗೊತ್ತಿಲ್ಲ ಇವರಿಗೆ, ಕುಂಕುಮ ಹಚ್ಚಲ್ಲ ಇವರು ಹಣಿಗೆ. ಬಣ್ಣ ಹಚ್ಚತಾರ, ಬಣ್ಣ ಹಚ್ಚತಾರ, ಬಣ್ಣ ಹಚ್ಚತಾರ ತಲೆ ಕೂದಲಿಗೆ, ತಿರುಗಿ ನೋಡುವಂಗ ಹೊಸ ಹಾಕಿವ್ರಿಗೆ. ಬಣ್ಣ
ಹಚ್ಚತಾರ
ಹೊಸ ಹಾಕತಾರ ನೋಡುವಂಗ ತಿರುಗಿ.
ನಾ ಬ್ಯಾಡ ಅಂದಿದ ಮದುವೆ ಗಂಟ ಕೆರ ಹುಡುಗಿ ಬಾಳ ಬೆರಕ್ಯಾದ ಸಂಸಾರ ಸೊಡಗೆ. ಬ್ಯಾಡ ಅಂದಿದ ಮದುವೆ ಗಂಟ ಕೆರ ಹುಡುಗಿ ಬಾಳ ಬೆರಕ್ಯಾದ ಸಂಸಾರ ಸೊಡಗೆ.
ಹಿರಿಯರ ಅಂಜಿಕೆ ಇಲ್ಲ ರೀಕಿಗೆ, ಶರಗ ಹೊರಲಿಲ್ಲ ತಲೆ ತುಂಬ ತೆಲಿಗೆ. ರೇಷ್ಮೆ ಸೀರೆ ಗೊತ್ತಿಲ್ಲ ಇವರಿಗೆ, ಕುಂಕುಮ ಹಚ್ಚಲಿಲ್ಲ ಒಂದಿನ ಹಣಿಗೆ. ಬಣ್ಣ ಹಚ್ಚತಾರ, ಬಣ್ಣ ಹಚ್ಚತಾರ ತಲೆ ಕೂದಲಿಗೆ, ಹೊಸ ಹಾಕತಾರ ನೋಡುವಂಗ ತಿರುಗಿ. ಬಣ್ಣ ಹಚ್ಚತಾರ ತಲೆ ಕೂದಲಿಗೆ, ಹೊಸ ಹಾಕತಾರ ನೋಡುವಂಗ ತಿರುಗಿ.
ನಾ ಬ್ಯಾಡ ಅಂದಿದ ಮದುವೆ ಗಂಟ ಕೆರ ಹುಡುಗಿ ಬಳ ಬೆರಕ್ಯಾದ ಸಂಸಾರ ಸೊರಗೆ. ಬ್ಯಾಡ ಅಂದಿದ ಮದುವೆ ಗಂಟ ಕೆರ ಹುಡುಗಿ ಬಳ ಬೆರಕ್ಯಾದ ಸಂಸಾರ ಸೊರಗೆ.
ಊರಲ್ಲ ಬಾರೆಲ್ಲ ಕ್ಲೋಸ್ ಆಗೈತಿ, ಅದಕ್ಕ ನನ್ನ ತೇಲಿ ಲೂಸ್ ಆಗೈತಿ. ಅರ್ಧ ಪಿತ್ತಾರ ಬೇಷಕ್ಕೈತಿ, ನನ್ನ ತಲೆಯನ ಗುಂಗು ಹೊಕ್ಕೈತಿ. ಈಕಿಗೆ ಹೆಂಗ ಹೇಳಲಿ, ಇವ್ರಿಗೆ ಹೆಂಗ ಹೇಳಲಿ, ಮನದ ನೋವ ನೋವಿನ ಗಂಟೆಲ್ಲ ಎದಕೀವ. ನಿನಗ ಹೆಂಗ ಹೇಳಲಿ ಮನದ ನೋವಿನ ಗಂಟೆಲ್ಲ ಎದಕೀವ.
ಬ್ಯಾಡ ಅಂದಿದ ಮದುವೆ ಗಂಟ ಕೆರ ಹುಡುಗಿ ಬಳ ಬೆರಕ್ಯಾದ ಸಂಸಾರ ಸೊರಗೆ. ಬ್ಯಾಡ ಅಂದಿದ ಮದುವೆ ಗಂಟ ಕೆರ ಹುಡುಗಿ ಬಳ ಬೆರಕ್ಯಾದ ಸಂಸಾರ ಸೊರಗೆ.
ಏ ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನದಾರು, ಎಟ್ಟ ಸ್ವಲ್ಪ ಕೊಡುವ ಚೋರ. ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನದಾರು, ಎಟ್ಟ ಸ್ವಲ್ಪ ಕೊಡುವ ಚೋರ.
ಪಟ್ಟಿ ಅಂಗಡಿ ಪಾರು ಎಟ್ಟೇನದಾರು ಎಟ್ಟಾರ ಕೊಡುವ ತೋರ. ಆ ಬ್ರ್ಯಾಂಡಿ ಬೇರು ಎಟ್ಟಿನಾದಾರು ಅದಾರ ಗುಟ್ಕ ಸಾರು.
ಸಂಸಾರ ಎಂಬುದು ಹಗುರಿಲ್ಲ ತಂಗಿ, ತಿಳಿದ ನಡಿಬೇಕ ಹುಚ್ಚು ಮಂಗಿ. ಸಂಸಾರ ಮಾಡಿದ್ರ ತಲಿ ತೂಗಿ, ಹೌದೌದು ಅನ್ಬೇಕ ನೆರಿವರಿ ಕೂಗಿ. ನಾಚಿ ಹೋಗಬೇಕ, ನಾಚಿ ಹೋಗಬೇಕ ತಲಿ ಬಾಗಿ, ಕೀರ್ತಿ ಉಳಸವ್ವ ನೀ ಕೊನೆವರೆಗೆ. ನಾಚಿ ಹೋಗಬೇಕ ತಲಿ,
ಹೋಗಿ
ಕೀರ್ತಿ ಉಳಸವ್ವ ನೀ ಕೊನೆವರೆಗೆ.
ನಾ ಬ್ಯಾಡ ಅಂದಿದ ಮದುವೆ ಗಂಟ ಕೆರ ಹುಡುಗಿ ಬಾಳ ಬೆರಕ್ಯಾದ ಸಂಸಾರ ಸೊರಗೆ. ಬ್ಯಾಡ ಅಂದಿದ ಮದುವೆ ಗಂಟ ಕೆರ ಹುಡುಗಿ ಬಾಳ ಬೆರಕ್ಯಾದ ಸಂಸಾರ ಸೊರಗೆ.
ಏ ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನದಾರು, ಎಟ್ಟ ಸ್ವಲ್ಪ ಕೊಡವೆ ಚೋರ.
ಹೌದು ಹೌದು.
ಏ ಬ್ರಾಂಡಿ ಬೀರು ಇಟ್ಟಿಲ್ಲ ನಾದಾರು, ಅದಾವ ನೋಡ ಗುಟ್ಕಾತಾರ.
ಬ್ಯಾಡ ಅಂದಿದ ಮಾರು ಎಟ್ಟೇನದಾರು ಎಟ್ಟಾರ ಕೊಡುವ ಚೋರ ಆ ಬ್ರ್ಯಾಂಡಿ ಬೇರೋ ದಾರು ನೋಡ ಕೊಡವ ಚೋರೋ.
ಸತ್ತ ಚರಣರಿಗೆ ಶಿರವಾಗಿ ಮಚ್ಚಿಲೆ ಹೊಡಿಬೇಕ್ರಿ ಮಂಗೆ ಮನಸ್ಸಿಗೆ. ನಿತ್ತ ನೋಡ್ಬೇಕು ಜ್ಞಾನದ ಬೆಳಕಿಗೆ, ಕಲ್ಮಶ ಕಿತ್ತಿ ಹೋಗೋದು ಮಾಡ್ತಾನ ಕಡಿಗೆ. ಸಿದ್ದುನ ಗಾಯನ ಸಿದ್ದುನ ಗಾಯನ ಅರಳಿದ ಮಂಗಿ, ರಾಮನ ಗೌಡ ಹಾಡಲ ಸರ್ವದಾಗ ಕೂಗಿ. ಸಿದ್ದುನ ಗಾಯನ ಅರಳಿದ ಮಂಗಿ, ರಾಮನ ಗೌಡ ಹಾಡಲ ಸರ್ವದಾಗ ಕೂಗಿ.
ಬ್ಯಾಡ ಮದುವೆ ಗಂಟ ಕೆರ ಹುಡುಗಿ ಬಾಳ ದೊರಕ್ಯಾದ ಸಂಸಾರ ಸುಡುಗೆ. ಬ್ಯಾಡ ಅಂದಿದ ಮದುವೆ ಗಂಟ ಕೆರ ಹುಡುಗಿ ಬಾಳ ಬೆರಕ್ಯಾದ ಸಂಸಾರ ಸುಡುಗೆ.
ಏ ಪಟ್ಟಿ ಅಂಗಡಿ ಪಾರೋಟಿ ಅಣದಾರೋ ಎಟ್ಟ ಸ್ವಲ್ಪ ಕೊಡವ ಚೋರೋ. ಆ ಬ್ರ್ಯಾಂಡಿ ಬೇರೋ ಇಟ್ಟೆಲ್ಲನಾದಾರೋ ಆ ಭಾವನಾಡ ಗುಟಕ ಸಾರೋ.
ಬ್ಯಾಡ ಅಂದಿದ ಮಾರೋ ಇಟ್ಟಿನಾದಾರೋ ಎಟ್ಟಾರ ಕೊಡವ ಚೋರೋ. ಆ ಬ್ರ್ಯಾಂಡಿ ಬೇರೋ ಇಟ್ಟಿಲ್ಲನಾದಾರೋ ನೋಡ ಗುಟ್ಕ ಚಾರೋ.
ಏ ಅಣ್ಣ, ಏ ಸಾಕ್ರಿ ನಿಮ್ ಕೈ ಮುಗಿ.
ಹಾ ಹಾ
ನಮ್ಮ ಸಂಜೆ ಹಾಡಿಕವಣ.
ಆಯ್ತಾಯ್ತು, ಗೌಡ್ಸಲ ಅಂತ ತಿಳ್ಕೋರಿ
ಏ ಮಗನ, ನೀ ಬರೇ ಬಾರಿಸೋದಟ್ಟೆ ಅದು ನನಗತಿ.
ಗೌಡ್ರ. ನೀವ್ ಹೇಳಕತ್ರಿ ಹಂಗ ಹೇಳೇನ್ರಿ. ನಾ ಅಂಗಡಿ ರಾಕ್ ಇಲ್ಲಾರ್ದಾಗ ನಮ್ ಡಬ್ಬನ್ ಬಲ್ಲಿ ಹೋಗ್ತಿದ್ರಿ. ಡಬ್ಬ ಬಂದ ನೋಡ್ರಿ ಇಲ್ಲಿ ಡುಬ್ಬ ನನಗೆ ಗೆಳೆಯರಿ ಅವ.
ಅದಕ್ಕ ನಮ್ಮ ಹಿರಿಯರು ಹೇಳಕತ್ತಾರ, ಅದು ಒಂದ್ ಯಾವ್ದ ನನ್ನ ಹಾಡು ಕೇಳ್ಯಾರತ್ರಿ ಅವ್ರು.
ಹೌದು, ಯಾವುದು?
ಹಿಂಗ್ಯಾಕ ಮಾಡಿದಿ ಮಾರಿ ಉಟುಗೋರ ಮುತ್ತಿನ ಸೀರೆ ಅಂತೇಳಿ.
ಏ ಶೇರಿ ಉಡ್ಸೋದ್ ಬೇಡ, ಮಾಮ ಅದಾನ ಮಾಮ. ಮಾಮ ಹೇ ಮಾಮು, ಕೈಸಾ ಕೈಸಾ ಹೇ.
ಅದಕ್ಕ ಯಾಕಪ್ಪ ಅಂತಂದ್ರ.
ಹಾ.